ಹಾಯ್ ನಮಸ್ಕಾರ, welcome to Tulaja ಅಡುಗೆ ಮನೆ ಚಾನೆಲ್. ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಊಟ ಜೋಳದ ರೊಟ್ಟಿ ಮತ್ತು ಹಾಗೆ ಸಬ್ಬಸಿಗೆ ಸೊಪ್ಪಿನ ಪಲ್ಯ. ಸಬ್ಬಸಿಗೆ ಸೊಪ್ಪಿನ ಪಲ್ಯನ ಈ ರೀತಿ ಒಂದ್ಸತಿ ಟ್ರೈ ಮಾಡಿ ನೋಡಿ, ಎಷ್ಟು ರುಚಿಯಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂತ. ಬನ್ನಿ ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು, ಇವಾಗ ನಿಮಗೇನಾದರೂ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಲ್ಲಿ ನಾನು ನೋಡಿ ಒಂದು ಹತ್ತರಿಂದ ಹದಿನೈದು ಹಸಿ ಮೆಣಸಿನ್ಕಾಯಿನ ತೊಗೊಂಡು ನಾನಿಲ್ಲಿ ಕುಟ್ತಾ ಇದ್ದೀನಿ. ಈ ರೀತಿ ಕುಟ್ಟು ಹಾಕೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ. ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಟ್ಕೋಬೇಕು, ಹಾಗೆ ಕುಟ್ಟಬಾರ್ದು. ಹಾಗೆ ಕುಟ್ಟಿದ್ರೆ ಬ್ಲ್ಯಾಕ್ ಆಗಿಬಿಡುತ್ತೆ ಹಸಿಮೆಣ್ಸಿನ್ಕಾಯಿ. ಅದಕ್ಕೋಸ್ಕರ ಉಪ್ಪು ಹಾಕಿ ಕುಟ್ಟಿದ್ರೆ ಇಷ್ಟೇ ಗ್ರೀನಾಗೇ ಇರುತ್ತೆ. ಅದ್ರ ಜೊತೆಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕಿ ಜಜ್ಕೊಂಡಿದ್ದೀನಿ. ಬೇಳೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ನೀವು ನೆನೆಸಿ ಕೂಡ ಮಾಡ್ಕೋಬೋದು. ಈ ಥರ ಬೇಯಿಸಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ನಾನೊಂದು ಐದು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಪೂರ್ತಿ ಬೇಯಿಸ್ಕೊಂಡಿಲ್ಲ, ಅರ್ಧಂಬರ್ಧ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಇಲ್ಲೊಂದು ಕಡಾಯಿ ಇಟ್ಕೊಂಡು ಒಂದು ಮೂರು ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇಲ್ಲಿ ಇದಕ್ಕೆ ಸ್ವಲ್ಪ ನಾನು ಸಾಸಿವೆನ ಹಾಕೋತಾ ಇದ್ದೀನಿ. ಜೀರಿಗೆ ಕೂಡ ಹಾಕೋಬೋದು. ಸಾಸಿವೆ ಸ್ವಲ್ಪ ಚಟಪಟ ಆದಮೇಲೆ ಕುಟ್ಟಿರುವಂಥ ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಅದನ್ನು ಹಾಕೋತಾ ಇದ್ದೀನಿ. ಎರಡು ಮಿಕ್ಸ್ ಮಾಡಿ ಕುಟ್ಟಿದ್ನಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಖಾರದ ಅಂಶನ ಸ್ವಲ್ಪ ಕಡಿಮೆ ಆಗುತ್ತೆ. ಚೆನ್ನಾಗಿ ಇದನ್ನು ಫ್ರೈ ಆದಮೇಲೆ ಸಬ್ಬಸಿಗೆ ಸೊಪ್ಪು ನೋಡಿ ನೀಟಾಗಿ ತೊಳೆದು ಎಲ್ಲ ಸೋಸಿ ಕಟ್ ಮಾಡಿ ಇಟ್ಟಿದ್ದೀನಿ. ಒಂದು ಕಟ್ಟು ಸಬ್ಬಸಿಗೆ ಸೊಪ್ಪಿದು, ಅದನ್ನೆಲ್ಲನೂ ನಾನಿಲ್ಲಿ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ನೀವು ಬೇಳೆ ಜೊತೆಗೂ ಹಾಕ್ಕೋಬೋದು, ಎಣ್ಣೆಲಿ ಕೂಡ ಫ್ರೈ ಮಾಡ್ಕೋಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ, ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಎರಡು ನಿಮಿಷ ಇದಕ್ಕೆ ನೀವು ಎಣ್ಣೆಲಿ ಬರೀ ಮಿಕ್ಸ್ ಮಾಡಿದ್ರೆ ಸಾಕು, ಕರ್ಗೋಗ್ಬಿಡುತ್ತೆ ಬೇಗನೆ. ತುಂಬ ಹೊತ್ತೇನು ಟೈಮ್ ತೊಗೊಳ್ಳಲ್ಲ, ಒಂದು ಐದು ನಿಮಿಷದಲ್ಲೇ ಇದು ರೆಡಿಯಾಗಿಬಿಡುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು, ನೀಟಾಗಿ ಇದನ್ನೆಲ್ಲ ಸಾಫ್ಟಾಗಿ ಆಗಿದೆ. ಎಷ್ಟು ನೋಡಿ, ಒಂದು ಕಡಾಯಿ ಫುಲ್ ಇತ್ತು, ಇವಾಗ ಒಂದು ಹಿಡಿ ಆಗೋಷ್ಟು ಆಗಿದೆ. ಈ ರೀತಿ ಕರ್ಗೋಗ್ಬಿಡುತ್ತೆ. ಇದನ್ನೆಲ್ಲ ಕರ್ಗೋದ್ಮೇಲೆ ನಾವು ಬೇಯಿಸಿಟ್ಕೊಂಡಿರುವಂಥ ಬೇಳೆನ ಅದ್ರ ಮೇಲೆ ಹಾಕಿ ಅದ್ರ ಜೊತೆಗೆ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಸಬ್ಬಸಿಗೆ ಸೊಪ್ಪು ಕಟ್ ಮಾಡಬೇಕಂದ್ರೆ ತುಂಬ ಸಣ್ಣಕ್ಕಾಗಿ ಕಟ್ ಮಾಡ್ಕೋಬೇಕು, ಬೇಳೆ ಜೊತೆಗೆ ಮಿಕ್ಸ್ ಆಗಬೇಕಲ್ವ. ಆ ರೀತಿ ನೀವು ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಇದನ್ನು ಮಿಕ್ಸ್ ಆಗುತ್ತೆ. ಮಾಡೋದು ತುಂಬ ಸಿಂಪಲಾಗಿರುತ್ತೆ, ಆದರೆ ತಿನ್ನೋಕ್ಕಂತೂ ತುಂಬ ರುಚಿಯಾಗಿರುತ್ತೆ. ಇದು ಹಳೆ ಕಾಲದ ರೆಸಿಪಿ. ಹಳೆ ಕಾಲದಲ್ಲಿ ತುಂಬ ಮಸಾಲ ಅದು ಇದು ಅಂತ ಯಾವುದು ಬಳಸ್ತಾ ಇರಲಿಲ್ಲ. ಹಾಗಾಗಿ ತುಂಬ ಸಿಂಪಲಾಗಿ ಆರೋಗ್ಯವಾಗಿ ಮಾಡ್ಕೊಳ್ಳಿರುವಂಥ ಒಂದು ಸಬ್ಬಸಿಗೆ ಸೊಪ್ಪಿನ ಪಲ್ಯ ಇದು. ಸ್ವಲ್ಪ ಅರಿಶಿನ ಚಿಟಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಬಿಡಿ. ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು, ಸಖತ್ತಾಗಿ ಪಲ್ಯನ ನಮಗೆ ಒಳ್ಳೆ ಘಮ ಘಮ ಅಂತ ರೆಡಿ ಆಗುತ್ತೆ. ಇದು ಉತ್ತರ ಕರ್ನಾಟಕ ಕಡೆ ಅಂತೂ ತುಂಬಾ ಫೇಮಸ್ ಪಲ್ಯ, ತುಂಬಾ ಇಷ್ಟಪಟ್ಟು ತಿಂತಾರೆ. ಸಬ್ಬಸಿಗೆ ಸೊಪ್ಪು ಪಲ್ಯ ಒಂದು ದಿವಸ ಮನೇಲಿ ಮಾಡಿದ್ರೆ ಸಾಕು, ಎರಡು ದಿವಸ ಘಮ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಇದನ್ನು ಎರಡು ನಿಮಿಷ ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇವಾಗ ನೋಡಿ ಚೆನ್ನಾಗಿ ಇವಾಗ ಬೆಂದಿದೆ, ಒಳ್ಳೆ ಕಲರಾಗಿ ಬಂದಿದೆ, ಘಮ ಕೂಡ ಸಖತ್ತಾಗಿ ಬರ್ತಾಯಿದೆ. ಇದನ್ನು ಕೆಳಗಡೆ ಇಳಿಸಿಟ್ಬಿಟ್ಟು ನಿಮಗೆ ಜೋಳದ ರೊಟ್ಟಿನ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ನಮಗೆ ಒಬ್ಬರು ಸಬ್ಸ್ಕ್ರೈಬರ್ ಕೇಳಿದರು ಜೋಳದ ರೊಟ್ಟಿನ ಮಾಡಿ ತೋರಿಸಿ ಅಂತ. ಇದ್ರ ರೊಟ್ಟಿಗೆ ಇದು ಚೆನ್ನಾಗಿರುತ್ತೆ, ಹಾಗೆ ಅವ್ರಿಗೂ ಕೂಡ ಆಗುತ್ತೆ ಅಂತ ನಾನು ನಿಮಗೆ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ.
ಇದನ್ನು ಜೋಳದ ಹಿಟ್ಟು ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಕಲಸ್ಕೋಬೇಕು. ನಿಮ್ಗೇನಾದರೂ ಜೋಳದ ಹಿಟ್ಟಲ್ಲಿ ಜಿಗಿ ಇಲ್ಲ ಅಂತಂದರೆ ಬಿಸಿನೀರು ಕಾಯಿಸ್ಕೊಂಡು ನೀವು ಇದನ್ನು ಹಾಕ್ಕೋಬೋದು. ಬಿಸಿನೀರಲ್ಲಿ ಕಲಸ್ಕೊಳ್ಳೋದ್ರಿಂದ ತುಂಬಾ ಜಿಗಿ ಬರುತ್ತೆ. ಆದರೆ ಕಮ್ಮಿ ಹಾಕೋಬೇಕು. ಪೂರ್ತಿ ಜಿಗಿ ಅಂದರೆ ಬಿಸಿನೀರಲ್ಲೇ ನಾದ್ಕೋಬಾರ್ದು, ಸ್ವಲ್ಪ ಬಿಸಿನೀರು ಹಾಕಿ ಆಮೇಲೆ ತಣ್ಣೀರಲ್ಲೇ ನಾದ್ಕೋಬೇಕು ಇದನ್ನು. ಈ ರೀತಿ ನಾದ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗೇ ಬರುತ್ತೆ. ಪಲ್ಯ ರೆಡಿಯಾಗಿದೆ, ಇನ್ನೇನು ರೊಟ್ಟಿ ರೆಡಿ ಆಗಬೇಕಷ್ಟೆ. ಈಗ ನೋಡಿ, ಈ ರೀತಿ ನಾವು ಹಿಟ್ಟನ್ನು ನಾದ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಇದೇ ರೀತಿ ನಾದ್ಕೋಬೇಕು. ಇವಾಗ ನಾದ್ಕೊಂಡಿದ್ದಾಯಿತು, ರೆಡಿಯಾಗಿದೆ ಹಿಟ್ಟು. ಇನ್ನು ರೊಟ್ಟಿ ಯಾವ ರೀತಿ ಮಾಡೋದಂತ ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಹಿಟ್ಟು ಈ ರೀತಿ ಸಾಫ್ಟಾಗಿ ನಾದ್ಕೋಬೇಕು. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳುವೂ ಆಗಬಾರ್ದು. ಮೀಡಿಯಮಲ್ಲಿ ಈ ರೀತಿ ನಾದ್ಕೋಬೇಕು. ಸ್ವಲ್ಪ ಗಟ್ಟಿ ಆದರೆ ಪರವಾಗಿಲ್ಲ. ಮಾಡ್ತಾ ಮಾಡ್ತಾ ಈ ರೀತಿ ನಾವು ಮತ್ತೆ ನೀರು ಹಚ್ ಕೈಗೆ ನೀರು ಹಚ್ಕೊಂಡು ಹಿಟ್ಟನ್ನ ಈ ರೀತಿ ನಾದ್ಕೊಂಡು ಬೇಕಾದರೆ ತಟ್ಕೋಬೋದು. ಒಂದೇ ಸತಿ ನೀವು ಏನಾದರೂ ಹಿಟ್ಟು ತೆಳು ಮಾಡಿಟ್ರೆ ಅದನ್ನು ರೊಟ್ಟಿ ತಟ್ಟೋಕ್ಕೆ ಆಗಲ್ಲ. ಹೊಸ್ದಾಗಿ ಕಲಿಬೇಕು ಅನ್ನೋರು ಬಿಸಿನೀರಲ್ಲಿ ನಾದ್ಕೊಂಡು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಈ ರೀತಿ ಒಂದಿಷ್ಟು ಹಿಟ್ಟು ತೊಗೊಂಡು ಒಂದು ಉಳ್ಳೆ ಮಾಡಿಕೊಂಡು ಅದಕ್ಕೆ ಕೆಳಗಡೆ ಸ್ವಲ್ಪ ಜೋಳದ ಹಿಟ್ಟು ಹಾಕ್ಕೊಂಡು ಫಸ್ಟಲ್ಲಿ ಒಂದೇ ಕೈಯಲ್ಲೇ ರೊಟ್ಟಿನ ತಟ್ಟಬೇಕು. ಈ ರೀತಿ ತಟ್ಟಿದಾದಮೇಲೆ ನೋಡಿ ಸ್ವಲ್ಪ ಅಗಲ ಬರುತ್ತಲ್ವ, ಸ್ವಲ್ಪ ಅಗಲ ಬಂದ ಮೇಲೆ ನಾವು ಎರಡು ಕೈಯಲ್ಲೇ ತಟ್ಕೋಬೇಕು. ಇವಾಗ ನೋಡಿ ಒಂದು ಅಂಗೈಯಷ್ಟು ದೊಡ್ಡದಾಗಿದೆ ಅಲ್ವಾ, ಆವಾಗ ನಾವು ಎರಡು ಕೈಯಲ್ಲೇ ಈ ರೀತಿನ ತಟ್ಕೋಬೇಕು. ರೊಟ್ಟಿ ಮಾಡೋದು ಈಜಿ ಅಂತೂ ಅಲ್ವೇ ಅಲ್ಲ, ಅದು ಒಂದು ಕಷ್ಟನೇ ಅಂತ ಹೇಳ್ಬೋದು. ಯಾಕಂದರೆ ನಾನು ಫಸ್ಟಿಗೆ ರೊಟ್ಟಿ ಕಲಿಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸಿತ್ತು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಡೈಲಿ ಸ್ವಲ್ಪ ಆದರೂ ಟ್ರೈ ಮಾಡಿದ್ರೆ ಖಂಡಿತ ಒಂದು ತಿಂಗಳಲ್ಲೇ ನೀವು ಕಲಿಬೋದು. ಬೇಗ ಕಲಿಯೋರು ಕಲ್ತು ಬಿಡ್ತಾರೆ, ಆದರೆ ಬರಲ್ಲ ಅನ್ನೋರು ಕೂಡ ನೀವು ಕಲಿಬೋದು. ಇವಾಗ ಜೋಳದ ರೊಟ್ಟಿ ಅಂದರೆ ಉತ್ತರ ಕರ್ನಾಟಕ ಅಡುಗೆ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ಯಾವ ರೀತಿ ಬರುತ್ತೆ ಅಂತ ನಿಮಗೂ ಕೂಡ ಗೊತ್ತಾಗತ್ತೆ. ನಮ್ಮ ರೆಸಿಪಿಗಳು ತುಂಬಾ ನಾನು ಅಪ್ಲೋಡ್ ಮಾಡಿರ್ತೀನಿ. ಪಲ್ಯ ಆಗಲಿ, ಹಾಗೆ ಬೆಳಗಿನ ಬ್ರೇಕ್ಫಾಸ್ಟ್ ಆಗಲಿ, ಮ ಸಾಯಂಕಾಲ ಸ್ನ್ಯಾಕ್ಸ್ ರೆಸಿಪಿಗಳೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತ ಹೋಗಿ ನೋಡಿ. ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ನೋಡಿ ಜೋಳದ ರೊಟ್ಟಿ. ಇವಾಗ ನೋಡಿ ರೊಟ್ಟಿ ಎಲ್ಲ ರೆಡಿ ಆಯಿತು. ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ. ಸೊಬ್ಬಸ್ಕಿನ ಸೊಪ್ಪಿನ ಪಲ್ಯ ಮತ್ತು ರೊಟ್ಟಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ಇದ್ರ ಜೊತೆಗೆ ಬೇರೆ ಏನೂ ಬೇಡ, ಹಾಗೆ ತಿನ್ಬೋದು. ರೊಟ್ಟಿ ಪಲ್ಯ ಎರಡಿದ್ರೆ ಸಾಕು, ಹೊಟ್ಟೆ ತುಂಬಾ ಊಟ ಆಗೋಗುತ್ತೆ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲಕ್ಕನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋದು ಇದೇ ಥರ ಹೊಸ ರೆಸಿಪಿದು ನೋಟಿಫಿಕೇಷನ್ ಬರುತ್ತೆ. ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ.